ಡೈರೆಕ್ಟರ್, ಒಳ್ಳೆ ಡೈರೆಕ್ಟರ್ ಚಂದನ್ ಶೆಟ್ಟಿ ಅಂತ ಒಬ್ಬ ಆಕ್ಟರ್ಗೆ ಸಿಕ್ಕಿದ್ರೆ ಸೂಪರ್ ಆಗಿ ಒಳ್ಳೆ ಒಂದು ಫಿಲಮ್ನ ತೆಗಿಬೋದು ಅಂತ ಅನ್ಕೋತೀನಿ. ಓವರ್ ಆಲ್ ಹೇಳ್ಬೇಕಂತಂದ್ರೆ ಕೆಲವೊಂದು ವಿಷಯ ಬೇಡದ್ನೂ ಸ್ವಲ್ಪ ಫಿಲಮೇಟಿಕವಾಗಿ ಸೇರ್ಸಿರೋದು ನಂಗೆ ಇಷ್ಟ ಆಗಿಲ್ಲ. ನನ್ಗೆ ಆಸ್ ಎ ನಾನೊಬ್ಬ ಕನ್ನಡಿಗ, ಒಬ್ಬ ಫಿಲಮ್ ನೋಡಿಗನಾಗಿ ನಾನು ಹೇಳ್ತೀನಿ, ಎಲ್ಲರಿಗೂ ಅದು ಇಷ್ಟ ಆಗಬೇಕು, ಇಷ್ಟ ಆಗದೇ ಇರ್ಬೋದು, ನಂಗೆ ಗೊತ್ತಿಲ್ಲ. ನನ್ಗೆ ಇಷ್ಟ ಆಗದಿರೋ ಕೆಲವೊಂದು ಎಲಿಮೆಂಟ್ ಎಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಹಂಗಿರಲ್ಲ ಕೆಲವೊಂದು ವಿಷಯ. ಆಮೇಲೆ ಎಲ್ಲ ಪೊಲೀಸ್ ಆಫೀಸರು ಕರೆಕ್ಟ್ ಆಗಿರಲ್ಲ. ಅದನ್ನ ತೋರಿಸಿರೋ ರೀತಿ, ಅವ್ರಿಗೆ ಕಂಟಿರೋ ರೀತಿನ ಅವ್ರು ಹೇಳಿರ್ಬೋದು. ಆಮೇಲೆ ಬೇರೆ ಇಂಡಸ್ಟ್ರಿಯವ್ರು ನಮ್ಮ ಕನ್ನಡ ಫಿಲಮ್ನ ಯಾಕೆ ಮಾತಾಡ್ತಿಲ್ಲ ಅನ್ನೋದನ್ನ ನಾವು ಸ್ವಲ್ಪ ಅದನ್ನ ರಾಜ್ ರಾಜ್ ಸರ್ ನಿನ್ನೆ ಒಂದು ಒಂದು ಕೆಲವೊಂದು ವಿಷಯನ ಹೇಳಿದ್ರು, ಯಾಕೆ ಜನರು ಯಾಕೆ ಬರ್ತಾ ಇಲ್ಲ. ಇವತ್ತು ಕಲ್ಕಿ ಅಂತ ಫಿಲಮು ನೂರಾರು ಕೋಟಿ ಕಲೆಕ್ಷನ್ ಮಾಡುತ್ತಂತಂದ್ರೆ ನಮ್ಮ ಫಿಲ್ಮ್ ಒಂದು ಹತ್ತು ಕೋಟಿ ಹಾಕಿದ್ಮೇಲೆ ಒಂದು ಹತ್ತು ಕೋಟಿ ತೆಗಿ ಯೋಗ್ಯತೆ ನಮ್ಗೆ ಇಲ್ವಾ? ಯಾಕಿಲ್ಲ? ಕನ್ನಡದವರು ಇಲ್ಲ ಅಂತ ಅನ್ಕೋ. ಯಾಕೆ ಕನ್ನಡದ ಕನ್ನಡ ಇಂಡಸ್ಟ್ರಿ ಅಲ್ಲ, ಬೇರೆ film industry, Kannada film Kannada industry ಅಲ್ಲದೆ ಇರೋರು ನಮ್ಗೆ ದುಡ್ಡು ಮಾಡ್ತಾ ಇದೆ. ಕನ್ನಡ ಫಿಲಮ್ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಎಲಿಮೆಂಟ್ಸ್ ಇಲ್ಲ. ಎಂಟರ್ಟೈನ್ಮೆಂಟ್ ಇರೋ ಫಿಲಮ್ನ ಚೆನ್ನಾಗಿ ಜನ ರಿಸೀವ್ ಮಾಡ್ಕೊಳ್ಳೋಕೆ ಅಷ್ಟೊಂದು ಗ್ಯಾಪು ಸಿಂಗಲ್ ಸ್ಕ್ರೀನ್ ಸಿಗ್ತಾ ಇಲ್ಲ. ಅದಕ್ಕೆ ಕಾರಣ ಕೆಲವೊಂದು ಕೆಟ್ಟ ಫಿಲಮ್ಗಳು. ಕೆಟ್ಟ ಫಿಲಮ್ನ ಕೆಟ್ಟ ಫಿಲ್ಮ್ ಅಂತಾನೆ ಹೇಳಿ, ಚೆನ್ನಾಗಿರೋ ಫಿಲಮ್ ಚೆನ್ನಾಗಿರೋ ಫಿಲ್ಮ್ ಅಂತಾನೆ ಹೇಳಿ. ಈ ಫಿಲಮ್ ಫಿಫ್ಟಿ ಪರ್ಸೆಂಟ್ ಚೆನ್ನಾಗಿದೆ, ಫಿಫ್ಟಿ ಪರ್ಸೆಂಟ್ ಚೆನ್ನಾಗಿಲ್ಲ ಕೆಲವೊಂದು ವಿಷಯದಲ್ಲಿ. ಓಪನ್ ಆಗಿ ಹೇಳ್ತಿದ್ದೀನಿ. ಫಿಲಮ್ ಆದ್ರೆ ಒಂದು ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡ್ಬೋದು, ಮುಜುಗರ ಇಲ್ಲದೆ ನೋಡ್ಬೋದು ಅಂತ ಅನ್ಕೋತೀನಿ. ಆಮೇಲೆ ನಿವೇದಿತ ಕ್ಯಾರೆಕ್ಟರ್ ಅಂತ ಐತೆ, ರಿಯಲ್ ಆಗಿ ಪ್ರೈವೇಟ್ ಸ್ಕೂಲಲ್ಲಿ ಆ ಥರ ಕ್ಯಾರೆಕ್ಟರ್ಗಳು ಇದೆ. ಅದೊಂದು ಸ್ಟೂಡೆಂಟ್ ಲೈಫ್ ಅಂದಮೇಲೆ ಅದೊಂದು ಇರುತ್ತೆ. ಆದ್ರೆ ಒಳ್ಳೆಯವ್ರನ್ನೂ ಕೆಟ್ಟವ್ ಮಾಡಿ ಗೆಲ್ತೀವಿ ಅನ್ನೋದು ಇವತ್ತಿನ ಕಾಲದಲ್ಲ ಬುಲ್ಶಿಟ್. ಯಾಕಂದ್ರೆ ಇವತ್ತು ಕೆಟ್ಟವ್ರನ್ನೆಲ್ಲ ಒಳ್ಳೇದ್ ಮಾಡ್ತೀವಿ ಅಂತಂದಿದ್ರೆ ಇವತ್ತು ಕ್ರೈಮ್ ನಡೀತಾ ಇರ್ಲಿಲ್ಲ ರೀ, ಯಾವ ಕ್ರೈಮು ನಡೀತಾ ಇರ್ಲಿಲ್ಲ. ಎಲ್ಲರನ್ನೂ ಒಳ್ಳೆತನ ಮಾಡ್ತಾ ಹೋಗ್ಬೇಕಾಗಿತ್ತು. ಒಬ್ಬ ಸೂಪರ್ ಸ್ಟಾರ್ನ ಏನೋ ಕೆಟ್ಟದ್ ಮಾಡಿಲ್ಲ ಅಂದ್ರೆ ಇವರನ್ನು ಒಳಗಡೆ ಹಾಕಿದ್ದಾರೆ. ಕಾರಣ ಅವನ ಹಾಗೆ ಒಳ್ಳೇದ್ ಮಾಡಿ ತಿದ್ಬೋದಿತ್ತು, ಯಾಕೆ ತಿದ್ದೋದ್ ಅವ್ರಿಗೆ ಟೈಮೇ ಕೊಟ್ಟಿಲ್ಲ. ಇದು real life, realities of life. ನಾವ್ ಅದನ್ನು ತೆಗಿಯಕ್ಕೆ ಒಂದು ನಾವು ಅದನ್ನು ತೆಗಿಬೇಕು, ಆಗ್ತಾ ಇಲ್ಲ. ರಿಸೀವ್ ಮಾಡೋ ನಮ್ಗೆ ಆ ಮೆಂಟಾಲಿಟಿ ಸ್ಟ್ರಾಂಗ್ ಆಗ್ಬೇಕು ಫಸ್ಟ್ ಆಫ್ ಆಲ್, ಅದ್ ಹೇಳ್ತೀನಿ. ಇನ್ನೊಂದು ಫಿಲಮ್ ಬಗ್ಗೆ ನಾವು ಹೊಗಳ್ತೀವಿ, ಏ ಕಲ್ಕಿ ಸಕ್ಕದಾಗಿದೆ ಮಗ, ಇನ್ನೊಂದು ಅದು ಚೆನ್ನಾಗಿದೆ ಮಗ, ಇವತ್ತು ಮಹಾರಾಜ ಚೆನ್ನಾಗಿದೆ. ಯಾಕೆ ನಮ್ ಕನ್ನಡ ಫಿಲಮ್ ಚೆನ್ನಾಗಿಲ್ವಾ? ಯಾಕೆ ಕನ್ನಡದಲ್ಲಿ ಡೈರೆಕ್ಟರ್ ಅಲ್ವಾ, ಕ್ಯಾಮ್ರಾ ಅದೇ ಕ್ಯಾಮ್ರಾ ತಾನೇ ಯೂಸ್ ಮಾಡ್ತಾ ಇರೋದು. ಅಲ್ಲಿನೂ ಬರೋದು ಸ್ಕ್ರೀನೇ, ಇಲ್ಲಿನೂ ಬರೋ ಸ್ಕ್ರೀನ್ ಪ್ಲೇನೆ, ಯಾಕೆ ನೋಡ್ತಾ ಇಲ್ಲ ಹೇಳಿ? ಕೆಲವೊಂದು ಎಲಿಮೆಂಟ್ಸ್ಗಳು, ಕೆಲವೊಂದು ಎಲಿಮೆಂಟ್ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಹೇಳಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಹೇಳಿ. ಅದೊಂದು ನಾನು ಹೇಳ್ತೀನಿ. Thank you.
ಯಾವ ಪಾಯಿಂಟ್ ನಿಮ್ಗೆ ತುಂಬಾ ಟಚ್ ಆಯ್ತು ಸಿನಿಮಾದಲ್ಲಿ? ಯಾವ ಪಾಯಿಂಟ್ ತುಂಬಾ ಟಚ್ ಆಯ್ತು ನಿಮ್ಗೆ?
ಅದೇ ಇಲ್ಲಿ ಎಲ್ಲ ಇಲ್ಲಿ ವಿಲನ್ ನಾನೇ, ಹೀರೋ ನಾನು ಅಂತ ನೈಂಟಿ ಎಲ್ಲ ಮಾಡಿದ ಡೈಲಾಗ್ ಎಷ್ಟು ಚೆನ್ನಾಗೈತೆ. ಪದೇ ಪದೇ ನೋಡ್ಬೇಕು, ಅಷ್ಟು ಇಷ್ಟ, ಅಷ್ಟು ಇಷ್ಟ ಆಗುತ್ತೆ ಸಿನಿಮಾ. ನಾವೇನು ಅನ್ಕೊಂಡಿದ್ವಿ, ವಿದ್ಯೆ ವಿದ್ಯಾರ್ಥಿಗಳು ಏನಪ್ಪ ಎಲ್ಲ ಹೊಸ ಬರ್ತಾರ, ಸಿನಿಮಾಗೆ ಹೋಗಮ್ಮ ಬೇಡ ಅನ್ಕೊಂಡಿದ್ವಿ ನಾವು ಫಸ್ಟ್. ಸಿನಿಮಾ ಬಂದ್ಮೇಲೆ ಗೊತ್ತಾಯ್ತು ನನಗೆ ಹೆಂಗೈತೆ.
ಓಕೆ.